ಎಲ್ರಿಗೂ ನಮಸ್ಕಾರ. ನೀವಿಲ್ಲಿ ನೋಡ್ತಿರುವಂಥ ಗಿಡ ಬಂದು ಚಕ್ರಮುನಿ ಸೊಪ್ಪು ಅಂತೇಳಿ. ಇದು ತುಂಬ ಅಪರೂಪವಾಗಿ ಹಳ್ಳಿಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಇತ್ತೀಚೆಗೆ ಬೆಳೀತಿರುವಂಥದ್ದು. ನೀವು ಸಾಮಾನ್ಯ ನೋಡಿರ್ತೀರ, ಪ್ರತಿಯೊಂದು ಸೊಪ್ಪುಗಳಲ್ಲೂ ಕೂಡ ಅದರದೇ ಆದಂಥ ಮೌಲ್ಯತೆ ಇರುತ್ತೆ. ಸೊ ಒಂದೊಂದು ಸೊಪ್ಪುಗಳಲ್ಲಿ ಒಂದೊಂದು ಗುಣಗಳಿರುವಂಥದ್ದನ್ನ ನೀವು ನೋಡಿರ್ತೀರಿ. ಆದರೆ ಈ ಸೊಪ್ಪಿನ ವಿಶೇಷತೆ ಏನಂತಂದರೆ, ಇದು ಮಲ್ಟಿವಿಟಮಿನ್ ಇರುವಂಥ ಏಕೈಕ ಸೊಪ್ಪು. ಈ ಸೊಪ್ಪು ತುಂಬ ಬಹು ಉಪಯೋಗಿ ಇರುವಂಥ ಸೊಪ್ಪು. ಸಾಮಾನ್ಯ ನೀವು BP, sugar ಇರುವಂಥವ್ರಿಗೆ ಮತ್ತು ನಿಶಕ್ತಿ ಇರುವಂಥ ಮಕ್ಕಳುಗಳು ವಯೋವೃದ್ಧರಿಗೆ ಕೊಡುವಂಥದ್ದು ಇದು ತುಂಬ ಅತ್ಯವಶ್ಯಕ. ಸೊಪ್ಪು ಬಳಸುವಂಥ ಸಬ್ಸಿಗೆ ಸೊಪ್ಪು ಮತ್ತು ಕೀರೆ ಸೊಪ್ಪು ಬಳಸುವಂಥ, ಕರಿಬೇವು ಸೊಪ್ಪು ಬಳಸುವಂಥ ಯಾವುದೇ ಜಾಗದಲ್ಲಿ ಬೇಕಿದ್ದರೂ ಈ ಸೊಪ್ಪನ್ನು ನೀವು ಉಪಯೋಗಿಸ್ಬೋದು. ಇದು ನೇರವಾಗಿ ನೀವು ತಿನ್ನೋದಕ್ಕೂ ಕೂಡ ಬಳಸ್ಬೋದು. ಇದು ತಿಂದಾಗ ಪ್ರಾರಂಭದಲ್ಲಿ ಹೇಗಿರ್ತದೆ ಅಂದರೆ, ಸ್ವಲ್ಪ ಒಗರು ಇರುವಂಥ, ಲೈಟಾಗಿ ಸ್ವಲ್ಪ ಒಗರು ಬರುತ್ತೆ. ಆದರೆ ತಿಂತಾ ನೀವು ಅದನ್ನು ಅಗಿತಾ ಅಗಿತಾ ಹೋದಾಗೆ ಸ್ವೀಟ್ ಶುರುವಾಗುತ್ತೆ. ಜೊತೆಗೆ ಇದು ಕಡಲೆ ಬೀಜ ನೀವು ತಿಂದಾಗ ಹೇಗಿರುತ್ತೋ ಸೇಮ್ ಅದೇ ರೀತಿ ಫ್ಲೇವರ್ ಇರುವಂಥದ್ದು, ಅಷ್ಟೇ ರುಚಿಯಾಗಿಯೂ ಕೂಡ ಕಡಲೆ ಬೀಜ ಥರ ಇರುತ್ತೆ. ನೋಡಿ, ನಾನು ಇದು ನೆಟ್ಟಂತಹ ಚಕ್ರಮುನಿ ಸೊಪ್ಪು. ಇದು ನಾನು ನಿಮಗೆ ತೋರಿಸ್ತೀನಿ. ನೀವು ಯಾವುದೇ ಪಾಟಲ್ಲಿ ಬೇಕಿದ್ದರೂ ಹಾಕೊಂಡು ಬೆಳಿಬೋದು, ಅಥವಾ ಈ ಥರ ಒಂದು ಚೀಲಕ್ಕೆ ಬೇಕಿದ್ದರೂ ಹಾಕಿ ಕೂಡ ನೀವು ಮನೇಲಿ ಯಾವ್ದಾದ್ರು ಜಾಗದಲ್ಲಿ ಒಂದು ಸಣ್ಣ ಜಾಗ ಇದ್ದರೆ ಸಾಕು, ಬೆಳಿಬೋದು. ನೋಡಿ, ಇದು ಮನೆ ವರಾಂಡದಲ್ಲೇ ನಾನು ಒಂದು ಚೀಲಕ್ಕೆ ಹಾಕಿ ಬೆಳೆದಿರುವಂಥದ್ದು. ಪಕ್ಕದಲ್ಲೇ ಕರಿಬೇವು ಸೊಪ್ಪಿನ ಗಿಡ ಕೂಡ ನಮ್ಮದಿದೆ. ಸೊ ಇದು ನಾನೀಗ ಕಟ್ ಮಾಡಿದ್ದೀನಿ, ಅದಕ್ಕೆ ಕಡಿಮೆ ಇದೆ. ಈ ಸೊಪ್ಪು ತುಂಬ ವಿಶಾಲವಾಗಿ ಬೆಳೆದು ಬಿಡುತ್ತೆ. ಸೊ ನಾನು ಇದನ್ನು ಕಿತ್ತಿ ಅಕ್ಕಪಕ್ಕ ಜನರಿಗೆ ಕೊಡ್ತೀನಿ, ನಮ್ಮ ರಿಲೇಟಿವ್ಗಳು ಕೊಡ್ತೀನಿ. ಜೊತೆಗೆ ನಾನು ಕೂಡ ಹೆಚ್ಚು ಅಡುಗೆಯಲ್ಲಿ ಬಳಸುವಂಥದ್ದು, ಜೊತೆಗೆ ನಾನು ಮಾಡುವಂಥ ಕೆಲವೊಂದು ತರಬೇತಿಗಳಲ್ಲಿ ಇದನ್ನು ನಾನು ಹೆಚ್ಚು ಜನರಿಗೆ ಅವೇರ್ನೆಸ್ ಕೊಡೋದಕ್ಕೋಸ್ಕರ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಿ ಜನರಿಗೆ ತೋರಿಸ್ತೀನಿ. ಆತ್ಮೀಯರೇ, ನೀವು ನೋಡ್ತಿರುವಂಥ ಈ ಸೊಪ್ಪು ಚಕ್ರಮುನಿ ಸೊಪ್ಪು ಏನಿದೆ, ಇದರ ಉಪಯೋಗ ಬಹು ಉಪಯೋಗಿ. ನೀವು ಸಾಮಾನ್ಯ ಮನೆಯಲ್ಲಿ ಬಳಸುವಂತಹ ಯಾವುದೇ ಸೊಪ್ಪುಗಳಿರಲಿ, ಉದಾಹರಣೆಗೆ ಕೀರೆ ಸೊಪ್ಪು, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಮತ್ತು ನಿಮಗೆ ಹಳ್ಳಿನಲ್ಲಿ ಸಿಗುವಂಥ ಬೆರಕೆ ಸೊಪ್ಪು, ಇದು ಈ ಥರದ್ದು ಯಾವುದೇ ಸೊಪ್ಪುಗಳೊಟ್ಟಿಗೆ ಮಿಶ್ರ ಸೊಪ್ಪಾಗಿ ಇದನ್ನು ಬಳಸ್ಬೋದು. ಆದರೆ ಇದ್ರ ವಿಶೇಷತೆ ಏನಂದರೆ ತುಂಬ ಸುವಾಸನೆಯಿಂದ ಕೂಡಿರುತ್ತೆ. ಸುವಾಸನೆ ಅಂದರೆ ಪರಿಮಳ, ನೀವು ಬೇರೆ ಪರ್ಫ್ಯೂಮು ಈ ಥರದ್ದು ಅಂತ ತಪ್ಪಾಗಿ ತಿಳ್ಕೊಬೇಡಿ. ಈ ಪರಿಮಳ ಹೇಗಿರುತ್ತೆ ಅಂದರೆ, ನೀವು ಉದಾಹರಣೆಗೆ ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪುಗಳು ಮತ್ತು ನೀವು ಮನೆಯಲ್ಲಿ ನುಗ್ಗೆ ಸೊಪ್ಪು ಇವೆಲ್ಲ ನೋಡಿದಾಗ ಅದರದ್ದೇ ಆದಂಥ ಒಂದೊಂದು ವಿಶೇಷ ಪರಿಮಳ ಇರುತ್ತೆ. ಬಟ್ ಇದ್ರದ್ದು ಕೂಡ ಯಾವುದೇ ಪರಿಮಳ ಇಲ್ಲಾಂದ್ರೂ ಅಡುಗೆ ಆದ ನಂತರ ತದನಂತರ ಇದರಲ್ಲಿ ತುಂಬ ಸುವಾಸನೆ, ಘಮ ಘಮ ಅನ್ನುವಂಥ ಸುವಾಸನೆ ಬರುವಂಥದ್ದು. ತಿಂತಾಯಿದ್ರೆ ಮತ್ತಷ್ಟು ತಿನ್ನಬೇಕು ಅನ್ನುವಂಥ ಇದನ್ನು ಇದು ತೋರಿಸುತ್ತೆ. ಜೊತೆಗೆ ಈ ಸೊಪ್ಪನ್ನು ನೀವು ಯಾವುದೇ ಬೋಂಡ, ಬಜ್ಜಿ, ಪಕೋಡಗಳು ಎಲ್ಲ ಮಾಡೋದಕ್ಕೆ ನೀವು ನುಗ್ಗೆ ಸೊಪ್ಪು, ಕೀರೆ ಸೊಪ್ಪುಗಳನ್ನ ಬಳಸೋ ರೀತಿ ಈ ಸೊಪ್ಪನ್ನು ಕೂಡ ನೀವು ತೊಳೆದುಬಿಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಬಳಸ್ಬೋದು. ಜೊತೆಗೆ ಕರಿಬೇವು ಸೊಪ್ಪು ಥರನೂ ಕೂಡ ನೀವು ಅಡುಗೆಯಲ್ಲಿ ಮೇಲ್ಗಡೆ ಹಾಕಿ ಬಳಸ್ಬೋದು. ಜೊತೆಗೆ ಇದರಲ್ಲಿ ನಾವು ಖಾಲಿ ಹೊಟ್ಟೆಗೇ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ತೊಳೆದುಬಿಟ್ಟು ಎರಡೆರಡು ಕಡ್ಡಿ ಸೊಪ್ಪನ್ನ ನಾವು ಮಕ್ಕಳು, ಹಿರಿಯರು ಯಾರೇ ಆಗಲಿ ವಯೋಮಿತಿ ಇಲ್ಲದೆ ಇದನ್ನು ತಿಂತಾ ಬಂದರೆ ತುಂಬ ಮೂಳೆಗಳು ಗಟ್ಟಿಯಾಗುತ್ತೆ. ಸೊ ಇದ್ರದ್ದು ವೈಶಿಷ್ಟ್ಯತೆ ಇದು. ದಯವಿಟ್ಟು ನೀವೆಲ್ಲರೂ ಕೂಡ ಬಳಸಿ ಆರೋಗ್ಯ ವೃದ್ಧಿ.